ಭೂಮಿಯಿಂದ ನಾಲ್ನೂರು ಕಿಲೋಮೀಟರ್ ದೂರದಲ್ಲಿ ಹೇಗಿರುತ್ತೆ ಜೀವನ? ಗುರುತ್ವಾಕರ್ಷಣೆಯೇ ಇಲ್ಲದ ಜಾಗದಲ್ಲಿ ಗಗನಯಾತ್ರಿಗಳ ದಿನಚರಿ ಹೇಗಿರುತ್ತದೆ? ಊಟ, ಸ್ನಾನ, ನಿದ್ದೆ ಇವೆಲ್ಲವೂ ಭೂಮಿಯ ಮೇಲಿದ್ದಂತೆ ಮಾಡೋಕೆ ಸಾಧ್ಯನಾ? ವಿವರವಾಗಿ ತಿಳಿಯೋಣ ಬನ್ನಿ. ಇದು ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ಎರಡು ದಶಕಗಳಿಗೂ ಹೆಚ್ಚು ಕಾಲ ಇದು ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಗಳ ಮನೆಯಂತೆ ಇದೆ. ಆದರೆ ಇದು ಬೇರೆ ಯಾವುದೇ ಮನೆಗಿಂತ ಭಿನ್ನವಾಗಿದೆ. ISS ಫುಟ್ಬಾಲ್ ಮೈದಾನದ ಗಾತ್ರದ್ದಾಗಿದ್ದು, ಶಬ್ದದ ವೇಗಕ್ಕಿಂತ ಇಪ್ಪತ್ಮೂರು ಪಟ್ಟು ಹೆಚ್ಚು ವೇಗದಲ್ಲಿ ಭೂಮಿಯನ್ನ ಸುತ್ತುತ್ತದೆ. ಸುಮಾರು ನೂರ ಅರವತ್ತು ಬಿಲಿಯನ್ ಯುಎಸ್ ಡಾಲರ್ಗಳ ನಿರ್ಮಾಣ ವೆಚ್ಚದೊಂದಿಗೆ ಬಾಹ್ಯಾಕಾಶ ನಿಲ್ದಾಣವು ಇದುವರೆಗೆ ನಿರ್ಮಿಸಲಾದ ಅತ್ಯಂತ ದುಬಾರಿ ರಚನೆಯಾಗಿದೆ. ಇದೆಲ್ಲಕ್ಕೂ ಮಿಗಿಲಾಗಿ ISS ಅನ್ನ ಅಸಾಧಾರಣವಾಗಿಸುವುದು ಅಲ್ಲಿ ಹೋಗಿ ಇರುವಂತಹ ಗಗನಯಾತ್ರಿಗಳು. ಪ್ರಪಂಚದಾದ್ಯಂತದ ಗಗನಯಾತ್ರಿಗಳು ಗಡಿಗಳನ್ನ ಮೀರಿ, ವಾತಾವರಣವನ್ನ ಮೀರಿ, ಗುರುತ್ವಾಕರ್ಷಣೆಯನ್ನೂ ಕೂಡ ಮೀರಿದ ಸ್ಥಳದಲ್ಲಿ ಒಟ್ಟಿಗೆ ವಾಸಿಸ್ತಾ ಇದ್ದಾರೆ. ಹಾಗಾದ್ರೆ ಈ ISS ಒಳಗೆ ಹೇಗಿದೆ ಮತ್ತು ಭೂಮಿಯಿಂದ ನಾಲ್ನೂರು ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿ ದೈನಂದಿನ ಜೀವನವು ನಿಜವಾಗಿಯೂ ಹೇಗಿರುತ್ತೆ ಅಂತ ನೋಡೋಣ. ISS ಒಂದು ತೇಲುವ ಸುರಂಗ ವ್ಯವಸ್ಥೆಯಂತಿದೆ. ಇದು ಸಣ್ಣ ಬಸ್ನ ಗಾತ್ರದ ಸಂಪರ್ಕಿತ ಮಾಡ್ಯೂಲ್ಗಳ ಸರಣಿಯಾಗಿದ್ದು, ಟಿ ಆಕಾರದ ವಿನ್ಯಾಸದಲ್ಲಿ ಜೋಡಿಸಲಾಗಿದೆ. ಒಟ್ಟಾಗಿ ಸುಮಾರು ಹದಿಮೂರು ಸಾವಿರದ ಏಳ್ನೂರು ಘನ ಅಡಿ ವಾಸಯೋಗ್ಯ ಜಾಗವನ್ನ ನೀಡುವ ಹದಿನೈದಕ್ಕೂ ಹೆಚ್ಚು ಮಾಡ್ಯೂಲ್ಗಳು ಇಲ್ಲಿವೆ. ಅದು ಸರಿಸುಮಾರು ಆರು ಬೆಡ್ರೂಮ್ನ ಮನೆಯ ಗಾತ್ರ. ಆದ್ರೆ ಹಾಗಂತ ಇಲ್ಲಿ ಹೆಚ್ಚು ಸ್ಥಳಾವಕಾಶ ಇದೆ ಅಂತ ಊಹಿಸಬೇಡಿ. ಇಲ್ಲಿನ ಪ್ರತಿಯೊಂದು ಮೇಲ್ಮೈಯೂ ಕೂಡ ಲ್ಯಾಪ್ಟಾಪ್ಗಳು, ಕೇಬಲ್ಗಳು, camera gear, lab hardware, air ಡಕ್ಟ್ಗಳು ಮುಂತಾದವುಗಳಿಂದ ತುಂಬಿಕೊಂಡಿದೆ. ಐಎಸ್ಎಸ್ನಲ್ಲಿ ವ್ಯರ್ಥವಾದ ಸ್ಥಳ ಅಂತ ಅನ್ನೋದೇ ಇಲ್ಲ. ಮೊದಲಿಗೆ ಇಲ್ಲಿ ಸುತ್ತಲೂ ಚಲಿಸುವುದೇ ಒಂದು ಸವಾಲು ಅಂತ ಅನಿಸಬಹುದು. ಗುರುತ್ವಾಕರ್ಷಣೆ ಇಲ್ಲದ ಕಾರಣ ಭೂಮಿಯಂತೆ ಇಲ್ಲಿ ಮೇಲೆ ಮತ್ತು ಕೆಳಗೆ ಮುಂತಾದ ಪರಿಕಲ್ಪನೆಗಳು ಅಪ್ರಸ್ತುತವಾಗ್ತವೆ. ಸಾಮಾನ್ಯವಾಗಿ ನಮ್ಮ ದಿಕ್ಕಿನ ಪ್ರಜ್ಞೆಯು ನಮ್ಮ ಕಿವಿಗಳೊಳಗಿನ ದ್ರವದ ಶೇಖರಣೆಯಿಂದ ಬರುತ್ತದೆ. ಆದರೆ ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿ ತೇಲಲು ಪ್ರಾರಂಭಿಸಿದಾಗ ಆ ದ್ರವ ಆಧಾರಿತ ವ್ಯವಸ್ಥೆಯು ಗೊಂದಲಕ್ಕೊಳಗಾಗುತ್ತದೆ ಮತ್ತು ಮೆದುಳು ದಿಕ್ಕು ತಪ್ಪುತ್ತದೆ. ಆದರೆ ಅವರು ಬೇಗನೆ ಹೊಂದಿಕೊಳ್ತಾರೆ. ಕಲರ್ ಕೋಡೆಡ್ ಹ್ಯಾಂಡ್ ರೈಲ್ಗಳು, ಸ್ಪಷ್ಟ ಲೇಬಲ್ಗಳು ಮತ್ತು ಸಾಕಷ್ಟು ಅಭ್ಯಾಸವು ಗಗನಯಾತ್ರಿಗಳು ಸರಾಗವಾಗಿ ಮತ್ತು ಸರಿಯಾದ ದಿಕ್ಕಿನಲ್ಲಿ ಚಲಿಸಲು ಸಹಾಯ ಮಾಡುತ್ತದೆ. ಇನ್ನು ಅಲ್ಲಿ ಗಗನಯಾತ್ರಿಗಳ ಕೆಲಸ ಏನು ಮತ್ತು ಹೇಗಿರುತ್ತೆ ಅಂತ ನೋಡೋಣ.
ಗಗನಯಾತ್ರಿಗಳು ಇಲ್ಲಿಗೆ ವಿರಾಮ ಸಮಯಕ್ಕಾಗಿ ಬರೋದಲ್ಲ. ಅವರ ಪ್ರತಿದಿನ ಪ್ರತಿ ಗಂಟೆಯೂ ಕಟ್ಟುನಿಟ್ಟಾಗಿ ನಿಗದಿಪಡಿಸಲಾಗಿರುತ್ತದೆ ಮತ್ತು ಅವರಿಗೆ ಮಾಡಲು ಬಹಳಷ್ಟು ಕೆಲಸಗಳು ಇರ್ತವೆ. ಆದರೆ ಬಾಹ್ಯಾಕಾಶದಲ್ಲಿ ಒಂದು ದಿನ ಅಂದ್ರೆ ಏನು? ISS ಪ್ರತಿ ತೊಂಬತ್ತು ನಿಮಿಷಗಳಿಗೊಮ್ಮೆ ಭೂಮಿಯ ಸುತ್ತ ಪರಿಭ್ರಮಿಸುತ್ತದೆ. ಅಂದ್ರೆ ಗಗನಯಾತ್ರಿಗಳು ಪ್ರತಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹದಿನಾರು ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳನ್ನು ಅನುಭವಿಸ್ತಾರೆ. ಈ ಕ್ಷಿಪ್ರ ಹಗಲು ರಾತ್ರಿ ಚಕ್ರವು ವ್ಯಕ್ತಿಯ ಆಂತರಿಕ ಗಡಿಯಾರವನ್ನ ಗಂಭೀರವಾಗಿ ಹಾಳು ಮಾಡಬಹುದು ಮತ್ತು ಆರೋಗ್ಯಕ್ಕೆ ತುಂಬಾ ಕೆಟ್ಟದಾಗಿಯೂ ಪರಿಣಮಿಸಬಹುದು. ಹಾಗಾಗದೇ ಇರಲು ಗಗನಯಾತ್ರಿಗಳು ಪ್ರಮಾಣಿತ ಇಪ್ಪತ್ನಾಲ್ಕು ಗಂಟೆಗಳ ಭೂ ದಿನವನ್ನೇ ಅನುಸರಿಸ್ತಾರೆ. ಗಗನಯಾತ್ರಿಗಳು ತಮ್ಮ ನಿದ್ರೆಯ ಮಾದರಿಯನ್ನು ಕಾಪಾಡಿಕೊಳ್ಳಲು ISS ನೈಸರ್ಗಿಕ ಸೂರ್ಯನ ಬೆಳಕನ್ನು ಅನುಕರಿಸುವ ವಿಶೇಷ ಬೆಳಕಿನ ವ್ಯವಸ್ಥೆಗಳನ್ನು ಬಳಸುತ್ತದೆ. I S S Greenwich Mean Time ಅಥವಾ ಜಿಎಂಟಿ ಸಮಯ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಗಗನಯಾತ್ರಿಗಳ ದಿನವು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಇರುತ್ತದೆ. ಗಗನಯಾತ್ರಿಗಳು ಸಾಮಾನ್ಯವಾಗಿ ಎಲ್ಲರಂತೆ ತಮ್ಮ ದಿನವನ್ನ ಪ್ರಾರಂಭಿಸುತ್ತಾರೆ, ಕ್ಲೀನ್ ಅಪ್ ಆಗುತ್ತಾರೆ ಮತ್ತು ಕೆಲಸಕ್ಕೆ ಸಿದ್ಧರಾಗ್ತಾರೆ. ಆದರೆ ನಿಜವಾದ ಸಂಕೀರ್ಣತೆ ಪ್ರಾರಂಭ ಆಗೋದು ಇಲ್ಲಿಂದಲೇ. ಇಲ್ಲಿ ಶವರ್ ಇಲ್ಲ. ಗುರುತ್ವಾಕರ್ಷಣೆ ಇಲ್ಲದೆ ನೀರು ಕೆಳಗೆ ಇಳಿಯುವುದಿಲ್ಲ, ಅದು ಎಲ್ಲೆಡೆ ಹೋಗ್ಬಿಡುತ್ತೆ. ಗುರುತ್ವಾಕರ್ಷಣೆ ಇಲ್ಲದೇ ಇದ್ದಾಗ ನೀರು ತುಂಬಾ ಅಸಾಮಾನ್ಯ ರೀತಿಯಲ್ಲಿ ವರ್ತಿಸುತ್ತದೆ. ನೀರು ಒಟ್ಟಿಗೆ ಅಂಟಿಕೊಳ್ಳುತ್ತದೆ ಮತ್ತು ಸುತ್ತಲೂ ತೇಲುತ್ತಿರುವ ಗೋಳಗಳಾಗಿ ರೂಪುಗೊಳ್ಳುತ್ತದೆ. ಹಾಗೆಯೇ ಅದು ಇತರ ವಸ್ತುಗಳಿಗೆ ಅಂಟಿಕೊಳ್ಳಲು ಬಯಸುತ್ತದೆ. ಹಾಗಾಗಿ ಗಗನಯಾತ್ರಿಗಳು ಒಂದು ವೇಳೆ ಮುಖದ ಮೇಲೆ ನೀರನ್ನು ಹಾಕಿದ್ರೆ ಅದು ಅಂಟಿಕೊಳ್ಳುತ್ತದೆಯೇ ಹೊರತು ಕೆಳಗೆ ತೊಟ್ಟಿಕ್ಕೋದಿಲ್ಲ. ಹಲ್ಲುಜ್ಜುವ ಬ್ರಷ್ಗೆ ನೀರನ್ನ ಹಾಕಿದ್ರೆ ಅದು ಅಲ್ಲಿಯೂ ಅಂಟಿಕೊಳ್ಳುತ್ತದೆ. ಹಾಗಾಗಿ ಇಲ್ಲಿ ಸ್ನಾನ ಮಾಡಲು ಮೂಲತಃ ಸೋಪಿನೊಂದಿಗೆ ಬಟ್ಟೆಯ ಮೇಲೆ ನೀರನ್ನ ಹಾಕಿ ಒಂದು ರೀತಿಯ ಸ್ಪಾಂಜ್ ಬಾತ್ ಮಾಡಲಾಗುತ್ತದೆ. ಇನ್ನೂ ವಿಚಿತ್ರ ಏನಂದ್ರೆ ಹಲ್ಲುಜ್ಜಿ ಟೂತ್ಪೇಸ್ಟ್ ಅನ್ನ ಉಗುಳಲು ಸಾಧ್ಯವಿಲ್ಲ, ಅದು ಎಲ್ಲಾ ದಿಕ್ಕುಗಳಲ್ಲಿಯೂ ಹಾರುತ್ತದೆ. ಹಾಗಾಗಿ ಒಂದೋ ಅದನ್ನ ನುಂಗಬೇಕಾಗುತ್ತದೆ ಅಥವಾ ಟವಲ್ ಬಾಯಿಗೆ ಹಿಡಿದು ಉಗುಳಬೇಕಾಗುತ್ತದೆ. ಇನ್ನು ಬಟ್ಟೆಗಳ ಬಗ್ಗೆ ಹೇಳುವುದಾದ್ರೆ ಇಲ್ಲಿ ಸುಮಾರು ಎರಡು ವಾರಗಳವರೆಗೆ ಒಂದೇ ಟೀ ಶರ್ಟ್ ಧರಿಸ್ತಾರೆ. ಪ್ಯಾಂಟ್ಗಳನ್ನ ಸಾಮಾನ್ಯವಾಗಿ ಒಂದೆರಡು ತಿಂಗಳುಗಳವರೆಗೆ ಧರಿಸಲಾಗುತ್ತದೆ ಮತ್ತು ನಂತರ ಅವುಗಳನ್ನ ಕಸದ ಬುಟ್ಟಿಗೆ ಎಸೆಯಲಾಗುತ್ತದೆ. ಈಗ ಐಎಸ್ಎಸ್ನಲ್ಲಿ ಜೀವನದ ವಿಚಿತ್ರವಾದ ಭಾಗದ ಬಗ್ಗೆ ಮಾತನಾಡೋಣ. ಅದುವೇ ಶೌಚಾಲಯ. ಬಾಹ್ಯಾಕಾಶದಲ್ಲಿ ವಸ್ತುಗಳನ್ನ ಕೆಳಕ್ಕೆ ಎಳೆಯಲು ಗುರುತ್ವಾಕರ್ಷಣೆಯನ್ನ ಅವಲಂಬಿಸಲು ಆಗೋದಿಲ್ಲ. ಹಾಗಾಗಿ ಐಎಸ್ಎಸ್ನಲ್ಲಿ ಈ ಕೆಲಸವನ್ನ ಮಾಡಲು ಸಕ್ಷನ್ ಅನ್ನ ಬಳಸಲಾಗುತ್ತದೆ. ಘನತ್ಯಾಜ್ಯಕ್ಕಾಗಿ ಗಗನಯಾತ್ರಿಗಳು ತಮ್ಮನ್ನ ತಾವು ಒಂದು ಸಣ್ಣ ಆಸನಕ್ಕೆ ಕಟ್ಟಿಕೊಳ್ಳುತ್ತಾರೆ. ಆ ಕೆಲಸವನ್ನು ಮುಗಿಸಿದ ನಂತರ ಸಕ್ಷನ್ ಎಲ್ಲವನ್ನೂ ಪ್ಲಾಸ್ಟಿಕ್ ಲೇಪಿತ ಪಾತ್ರೆಯಲ್ಲಿ ಎಳೆಯುತ್ತದೆ.
ಇವುಗಳನ್ನು ಪ್ರತಿ ಹತ್ತು ದಿನಗಳಿಗೊಮ್ಮೆ ಬದಲಾಯಿಸಲಾಗುತ್ತದೆ ಮತ್ತು ಅಂತಿಮವಾಗಿ ಅವು ಇತರ ಎಲ್ಲ ಕಸದ ಜೊತೆಗೆ ಬಾಹ್ಯಾಕಾಶಕ್ಕೆ ಹೊರಹಾಕಲ್ಪಡುತ್ತವೆ ಮತ್ತು ಅದು ಭೂಮಿಯ ವಾತಾವರಣದಲ್ಲಿ ಸುಟ್ಟು ಹೋಗುತ್ತದೆ. ಮೂತ್ರ ವಿಸರ್ಜನೆಗಾಗಿ ಗಗನಯಾತ್ರಿಗಳು ನಿರ್ವಾತ ಮೆದುಗೊಳವೆಗೆ ಜೋಡಿಸಲಾದ ಕೊಳವೆಯನ್ನ ಬಳಸ್ತಾರೆ. ಸಕ್ಷನ್ ದ್ರವವನ್ನ ಟ್ಯಾಂಕ್ಗೆ ಎಳೆಯುತ್ತದೆ ಮತ್ತು ಅಲ್ಲಿ ಅದನ್ನ ಫಿಲ್ಟರ್ ಮಾಡಿ ಮರುಬಳಕೆ ಮಾಡಲಾಗುತ್ತದೆ. ಐಎಸ್ಎಸ್ನಲ್ಲಿರುವ ಎಲ್ಲಾ ನೀರಿನ ಸರಾಸರಿ ಎಪ್ಪತ್ತು ಶೇಕಡ ಮರುಬಳಕೆ ಮಾಡಲಾಗುತ್ತದೆ. ಇನ್ನು ಉಸಿರಾಟದ ಬಗ್ಗೆ ಮಾತನಾಡೋಣ. ಆಮ್ಲಜನಕವು ಬಾಹ್ಯಾಕಾಶದಲ್ಲಿ ಒಂದು ಅಮೂಲ್ಯ ವಸ್ತುವಾಗಿದೆ. ISS ಗಾಳಿಯನ್ನ ನಿರಂತರವಾಗಿ ಶೋಧಿಸುವ, ಇಂಗಾಲದ ಡೈಆಕ್ಸೈಡ್ ಅನ್ನ ತೆಗೆದುಹಾಕುವ ಮತ್ತು ಅದನ್ನ ಮರುಬಳಕೆ ಮಾಡುವ ವಾತಾಯನ ವ್ಯವಸ್ಥೆಯನ್ನ ಹೊಂದಿದೆ. ಆದರೆ ಅಂತಿಮವಾಗಿ ಒಂದು ಹಂತದಲ್ಲಿ ಎಲ್ಲ ಆಮ್ಲಜನಕ ಬಳಕೆಯಾಗಿ ಖಾಲಿಯಾಗಿ ಬಿಡುತ್ತದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಮರುಬಳಕೆಯ ನೀರಿನ ಒಂದು ಭಾಗವನ್ನ ವಿದ್ಯುತ್ ವಿಭಜನೆ ಯಂತ್ರಕ್ಕೆ ಕಳುಹಿಸಲಾಗುತ್ತದೆ. ಇದು ನೀರಿನ ಅಣುಗಳನ್ನು ಅವುಗಳ ಮೂಲ ಪರಮಾಣುಗಳಾದ ಹೈಡ್ರೋಜನ್ ಮತ್ತು ಆಮ್ಲಜನಕವಾಗಿ ವಿಭಜಿಸಲು ವಿದ್ಯುತ್ತನ್ನು ಬಳಸುತ್ತದೆ ಮತ್ತು ನಂತರ ಮರುಬಳಕೆಯ ನೀರಿನಿಂದ ಹೊರತೆಗೆಯಲಾದ ಆಮ್ಲಜನಕವನ್ನು ಐಎಸ್ಎಸ್ನ ವಾಯು ಪೂರೈಕೆಗೆ ಮತ್ತೆ ಸೇರಿಸಲಾಗುತ್ತದೆ. ಸರಿ, ಈಗ ಐಎಸ್ಎಸ್ನಲ್ಲಿ ಯಾವ ಆಹಾರ ಹೇಗೆ ತಿಂತಾರೆ ಅಂತ ನೋಡೋಣ. ಆಹಾರವು ಸಾಮಾನ್ಯವಾಗಿ ಎರಡು ಪ್ರಮುಖ ವಿಧಗಳಲ್ಲಿ ಬರುತ್ತದೆ. ಮೊದಲನೆಯದಾಗಿ ಹಸಿರು ಚೀಲಗಳಲ್ಲಿ ಪ್ಯಾಕ್ ಮಾಡಲಾದ ಸ್ಥಿರವಾದ ಆಹಾರ, ಮೂಲತಃ ಮಿಲಿಟರಿ ಎಂಆರ್ಇಗಳ ಬಾಹ್ಯಾಕಾಶ ಆವೃತ್ತಿ. ಎರಡನೆಯದಾಗಿ ಎಲ್ಲಾ ತೇವಾಂಶವನ್ನು ತೆಗೆದುಹಾಕಿದ ಫ್ರೀಸ್ ಅಂದರೆ ಒಣಗಿದ ಆಹಾರ. ಗಗನಯಾತ್ರಿಗಳು ಸರಳವಾಗಿ ಬಿಸಿ ಅಥವಾ ತಣ್ಣೀರನ್ನು ಸೇರಿಸಿ ಅದನ್ನು ಮರುಹೊಂದಿಸ್ತಾರೆ ಮತ್ತು ಅದು ತಿನ್ನಲು ಸಿದ್ಧವಾಗುತ್ತದೆ. ಆದರೆ ಗಗನಯಾತ್ರಿಗಳು ತಮಗೆ ಬೇಕು ಬೇಕಾದುದನ್ನ ತಿನ್ನಲು ಸಾಧ್ಯವಿಲ್ಲ. ಉದಾಹರಣೆಗೆ ಬ್ರೆಡ್ ಅನ್ನ ಐಎಸ್ಎಸ್ನಲ್ಲಿ ನಿಷೇಧಿಸಲಾಗಿದೆ, ಯಾಕಂದ್ರೆ ಅದರ ತುಂಡುಗಳು ಸುತ್ತಲೂ ತೇಲುತ್ತವೆ ಮತ್ತು ಉಪಕರಣಗಳಿಗೆ ಅಂಟಿಕೊಂಡು ಅವುಗಳನ್ನು ಮುಚ್ಚಬಹುದು. ಆಲೂಗಡ್ಡೆ ಚಿಪ್ಸ್ ಕೂಡ ನಿಷೇಧಿತ. ಸೋಡಾ ಕೂಡ ಇಲ್ಲ, ಯಾಕಂದ್ರೆ ಗುರುತ್ವಾಕರ್ಷಣೆ ಇಲ್ಲದೆ ಕಾರ್ಬೋನೇಷನ್ ಹೊಟ್ಟೆಯಲ್ಲಿ ಬೇರ್ಪಡದೆ ಒಳಗೆಯೇ ಸಂಗ್ರಹವಾಗುತ್ತದೆ. ಇದು ಆರ್ದ್ರ ಬರ್ಬ್ಸ್ ಅಂತ ಕರೆಯಲ್ಪಡುತ್ತದೆ ಮತ್ತು ಇದು ಸ್ವಯಂ ಪ್ರೇರಿತ ವಾಂತಿಯನ್ನ ಉಂಟು ಮಾಡುತ್ತದೆ. ಪ್ರತಿಯೊಬ್ಬ ಗಗನಯಾತ್ರಿ ದಿನಕ್ಕೆ ಎರಡು ಗಂಟೆಗಳ ವ್ಯಾಯಾಮ ಮಾಡಬೇಕಾಗುತ್ತದೆ. ಅದು ಕಾರ್ಡಿಯೋ ಮತ್ತು ರೆಸಿಸ್ಟೆನ್ಸ್ ತರಬೇತಿ. ಇದಕ್ಕಾಗಿ ಇಲ್ಲಿ ಗಗನಯಾತ್ರಿಗಳನ್ನ ಹಿಡಿದಿಡಲು ಪಟ್ಟಿಗಳನ್ನು ಹೊಂದಿರುವ ಟ್ರೆಡ್ಮಿಲ್ಗಳು ಮತ್ತು ಸ್ಟೇಷನರಿ ಬೈಕ್ಗಳಿವೆ. ಸ್ನಾಯುಗಳನ್ನು ಬಗ್ಗಿಸಲು ರೆಸಿಸ್ಟೆನ್ಸ್ ಬ್ಯಾಂಡ್ಗಳು ಕೂಡ ಇವೆ. ಬಾಹ್ಯಾಕಾಶದಲ್ಲಿ ದೇಹವು ಗುರುತ್ವಾಕರ್ಷಣೆಯ ವಿರುದ್ಧ ಹೋರಾಡಬೇಕಾಗಿಲ್ಲದ ಕಾರಣ ಸ್ನಾಯುಗಳು ದುರ್ಬಲಗೊಳ್ತವೆ ಮತ್ತು ಮೂಳೆಗಳು ಕಾಲಾನಂತರದಲ್ಲಿ ಸಾಂದ್ರತೆಯನ್ನ ಕಳೆದುಕೊಳ್ತವೆ ಅನ್ನೋ ಕಾರಣಕ್ಕಾಗಿ ಇದನ್ನೆಲ್ಲ ಅಲ್ಲಿ ಮಾಡಲಾಗುತ್ತದೆ. ಐಎಸ್ಎಸ್ನಲ್ಲಿ ಗಗನಯಾತ್ರಿಗಳು ಹಲವು ವೈಜ್ಞಾನಿಕ ಪ್ರಯೋಗಗಳನ್ನು ಮಾಡುವುದರ ಜೊತೆಗೆ ನಿಯಮಿತ ನಿರ್ವಹಣೆ ಅಂದ್ರೆ ಮೇಂಟೆನೆನ್ಸ್ ಅನ್ನು ಸಹ ನಿರ್ವಹಿಸ್ತಾರೆ. ಬಾಹ್ಯಾಕಾಶ ನೌಕೆಯ ಹೊರಗೆ ಏನನ್ನಾದರೂ ಸರಿಪಡಿಸಬೇಕಾದಾಗ ಅವರು ಬಾಹ್ಯಾಕಾಶ ನಡಿಗೆ ಅಂದ್ರೆ ಸ್ಪೇಸ್ ವಾಕ್ ಮಾಡ್ತಾರೆ. ಇದನ್ನು ಎಕ್ಸ್ಟ್ರಾ ವೆಹಿಕ್ಯುಲರ್ ಆಕ್ಟಿವಿಟಿ ಅಂತಲೂ ಕರೀತಾರೆ.
ಹೀಗೆ ದಿನದ ಎಲ್ಲಾ ಕೆಲಸಗಳು ಪೂರ್ಣಗೊಂಡ ನಂತರ ವಿಶ್ರಾಂತಿಯ ಸಮಯ. ಗಗನಯಾತ್ರಿಗಳು ತಮ್ಮ ಸ್ವಂತ ವೈಯಕ್ತಿಕ ಮಲಗುವ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯಲು ಅವಕಾಶ ನೀಡಲಾಗಿದೆ. ಈ ಬಂಕ್ ಒಳಗೆ ಹಳೆಯ ಫೋನ್ ಬೂತ್ನಷ್ಟು ಜಾಗ ಇರುತ್ತದೆ. ಪ್ರತಿಯೊಬ್ಬ ಗಗನಯಾತ್ರಿ ಭೂಮಿಯ ಜನರೊಂದಿಗೆ ಸಂಪರ್ಕದಲ್ಲಿರಲು ತಮ್ಮದೇ ಆದ ಲ್ಯಾಪ್ಟಾಪ್ ಅನ್ನ ಹೊಂದಿರ್ತಾರೆ ಮತ್ತು ಅವರು ಸಾಮಾನ್ಯವಾಗಿ ವೈಯಕ್ತಿಕ ವಸ್ತುಗಳು ಮತ್ತು ಪರಿಕರಗಳನ್ನು ಅಲ್ಲಿಯೇ ಇಟ್ಕೊಳ್ತಾರೆ. ಒಂದೇ ಸವಾಲು ಅಂದ್ರೆ ಅವುಗಳೆಲ್ಲ ತೇಲಿ ಹೋಗುವುದನ್ನ ತಡೆಯಲು ಎಲ್ಲವನ್ನೂ ವೆಲ್ಕ್ರೋದೊಂದಿಗೆ ಗೋಡೆಗೆ ಜೋಡಿಸಬೇಕಾಗುತ್ತದೆ. ಟೆಥರ್ಡ್ ಸ್ಲೀಪಿಂಗ್ ಬ್ಯಾಗ್ಗೆ ಜಿಪ್ ಮಾಡುವ ಮೂಲಕ ಗಗನಯಾತ್ರಿಗಳು ತಮ್ಮ ದೇಹವನ್ನ ಗೋಡೆಗೆ ಭದ್ರಪಡಿಸಿಕೊಂಡು ನಿದ್ರೆಗೆ ಜಾರ್ತಾರೆ. ಇದು ಬಾಹ್ಯಾಕಾಶ ನಿಲ್ದಾಣದಲ್ಲಿನ ಗಗನಯಾತ್ರಿಗಳ ದಿನಚರಿ. ಸ್ವಲ್ಪ ವಿಚಿತ್ರ ಅನಿಸಿದ್ರೂ ಒಂದು ವಿಶಿಷ್ಟ ಅನುಭವವೇ ಸರಿ.